ಒಂದು ಊರಿನಲ್ಲಿ ಒಬ್ಬ ಬ್ರಾಹ್ಮಣ ಮಗ ಮತ್ತು ತಾಯಿ ವಾಸವಾಗಿದ್ದರು. ಒಂದು ದಿನ ಮಗ ಒಂದು ಕಾಡು ದಾಟಿ ಬೇರೊಂದು ಊರಿಗೆ ಹೋಗುವ ಪ್ರಸಂಗ ಎದುರಾಯಿತು. ತಾಯಿ ಮಗನಿಗೆ ಹೇಳಿದಳು, ನೀನು ಒಬ್ಬನೇ ಇಲ್ಲಿಂದ ಕಾಡಿನ ಮಧ್ಯದಲ್ಲಿ ನಡೆದು ಹೋಗುತ್ತೀಯ, ಒಬ್ಬನೇ ಬೇಡ, ಜೊತೆಯಲ್ಲಿ ಯಾರನ್ನಾದರೂ ಕರೆದುಕೊಂಡು ಹೋಗುವುದು ಒಳ್ಳೆಯದು ಎಂದು ಸಲಹೆ ನೀಡಿದಳು. ಆಗ ಮಗನೂ ತಾಯಿಯ ಮಾತಿಗೆ ವಿರೋಧ ವ್ಯಕ್ತಪಡಿಸಿ ಒಬ್ಬನೇ ಹೋಗುವುದಾಗಿ ಹಠ ಮಾಡಿದನು. ಆಗಲಿ ಎಂದು ಒಪ್ಪಿಗೆ ಸೂಚಿಸಿದ ತಾಯಿಯು ಒಂದು ನಿಮಿಷ ಇರು ಎಂದು ಬಾಗಿಲಿನಿಂದ ಹೊರಬಂದು ಮನೆಯ ಅಂಗಳದಲ್ಲಿರುವ ಏಡಿ ಒಂದನ್ನು ವಸ್ತ್ರದಲ್ಲಿ ಹಾಕಿ ಕಟ್ಟಿ ಹೆಗಲ ಮೇಲೆ ಹಾಕಿಕೊಂಡು ಹೋಗುವಂತೆ ಸೂಚಿಸಿ ಏಡಿಯನ್ನು ಮಗನೊಂದಿಗೆ ಕಳುಹಿಸಿದಳು. ಬ್ರಾಹ್ಮಣ ಹುಡುಗ ಊರಿನಿಂದ ಹೊರಟು ಕಾಡಿನ ಮಧ್ಯದಲ್ಲಿ ಹೋಗುತ್ತಿದ್ದಾಗ ತುಂಬಾ ಆಯಾಸವಾದಂತೆ ಎನಿಸಿತು. ಹಾಗಾಗಿ ಅಲ್ಲೇ ಇರುವ ಮರದ ಕೆಳಗೆ ಕುಳಿತು ತಾನು ಹೊಯ್ದಿದ್ದ ಬುತ್ತಿ ಗಂಟು ಬಿಚ್ಚಿ ಸ್ವಲ್ಪ ರೊಟ್ಟಿ ತಿಂದು ನೀರು ಕುಡಿದು ಕುಳಿತುಕೊಳ್ಳುತ್ತಿದ್ದಂತೆ ಸ್ವಲ್ಪ ನಿದ್ರೆ ಬಂದಂತೆ ಆಯಿತು. ಹಾಗಾಗಿ ಬ್ರಾಹ್ಮಣ ಹುಡುಗ ಮಲಗಿದ ಸ್ಥಳಕ್ಕೆ ಬರುತ್ತಿದ್ದಂತೆ ಹಾವಿನ ಚಿತ್ತ ಬ್ರಾಹ್ಮಣ ಪಕ್ಕದಲ್ಲಿ ಇಟ್ಟಿದ್ದ ಏಡಿ ಇರುವ ವಸ್ತ್ರದತ್ತ ಹರಿಯಿತು. ಆಗ ಹಾವು ಏಡಿಯನ್ನು ತಿನ್ನಲು ಹೋಯಿತು. ತಕ್ಷಣ ಏಡಿ ವಸ್ತ್ರದಿಂದ ಹೊರಗೆ ಬಂದು ಹಾವಿನ ಹೆಡೆಯನ್ನು ತನ್ನ ಬಾಯಿಯಿಂದ ಗಟ್ಟಿಯಾಗಿ ಹಿಡಿದು ಸಾಯಿಸಿಬಿಟ್ಟಿತು. ಆಗ ಸ್ವಲ್ಪ ಸಮಯದ ನಂತರ ಸಂಪೂರ್ಣ ನಿದ್ರೆ ಮುಗಿಸಿ ಎಚ್ಚರಗೊಂಡ ಬ್ರಾಹ್ಮಣ ಸತ್ತ ಹಾವನ್ನು ನೋಡಿ ತುಂಬಾ ಆಘಾತಕ್ಕೆ ಒಳಗಾದ. ಸ್ವಲ್ಪ ಸಮಯದ ನಂತರ ಆಲೋಚಿಸಿ ಅಂದುಕೊಳ್ಳುತ್ತಾನೆ, ಒಂದು ವೇಳೆ ನನ್ನ ತಾಯಿ ನನ್ನೊಂದಿಗೆ ಏಡಿಯನ್ನು ಕಳುಹಿಸದಿದ್ದರೆ ನನ್ನ ಕಥೆಯೇನಾಗುತ್ತಿತ್ತು? ನನ್ನ ತಾಯಿಯು ಹೇಳಿದ್ದು ಸರಿಯಾಗೇ ಇದೆ. ಇನ್ನೊಮ್ಮೆ ನನ್ನ ತಾಯಿಯ ಮಾತಿಗೆ ಎಂದೆಂದೂ ವಿರೋಧ ವ್ಯಕ್ತಪಡಿಸಲಾರೆ ಎಂದು ತೀರ್ಮಾನಿಸಿದ.